Hi friends, ನಿಮಗೆಲ್ಲ ಮತ್ತೊಂದು ವಿಡಿಯೋಗೆ ಸ್ವಾಗತ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾವು ಮಾನವ ಇತಿಹಾಸದ ಅತಿ ಪ್ರಮುಖ ಧರ್ಮಗಳ ಬಗ್ಗೆ ಮಾತನಾಡ್ತಾ ಇದ್ದೀವಿ. ಒಂದು Bauddha Dharma, ಮತ್ತೊಂದು ಇಸ್ಲಾಂ ಧರ್ಮ. ಪ್ರಪಂಚದ ಕೋಟ್ಯಾಂತರ ಜನರ ಬದುಕಿಗೆ ದಾರಿ ತೋರಿಸಿರುವ ಈ ಧರ್ಮಗಳು ಒಂದಕ್ಕಿಂತ ಒಂದು ಹೇಗೆ ಭಿನ್ನ, ಇವುಗಳಲ್ಲಿ ಯಾವುದು ಹಳೆಯದು? ಇದಷ್ಟೇ ಅಲ್ಲ, ಅಹಿಂಸೆಯನ್ನ ಬೋಧಿಸಿದ ಬೌದ್ಧ ಧರ್ಮಕ್ಕೂ ಇಸ್ಲಾಂ ಧರ್ಮಕ್ಕೂ ಐತಿಹಾಸಿಕವಾಗಿ ಸಂಘರ್ಷಗಳು ಹೇಗೆ ಶುರುವಾದವು? ಸಾವಿರಾರು ವರ್ಷಗಳ ಹಿಂದೆ ಈ ಎರಡೂ ಧರ್ಮಗಳ ನಡುವೆ ಬಲವಾದ ಮತಾಂತರಗಳು, ಯುದ್ಧಗಳು ನಡೆದದ್ದು ನಿಜವೇ? ಭಾರತದ ನೆಲದಲ್ಲಿ ಬೌದ್ಧ ಧರ್ಮದ ಅವನತಿಗೆ ಇಸ್ಲಾಂ ಆಕ್ರಮಣ ನಿಜಕ್ಕೂ ಕಾರಣವೇ? ಈ ಎಲ್ಲಾ ಪ್ರಶ್ನೆಗಳಿಗೆ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಉತ್ತರವನ್ನ ನೋಡ್ತಾ ಹೋಗೋಣ. ವಿಡಿಯೋ ತುಂಬಾನೇ ಇಂಟ್ರೆಸ್ಟಿಂಗ್ ಆಗಿದೆ ಫ್ರೆಂಡ್ಸ್, ವಿಡಿಯೋವನ್ನ ಎಲ್ಲೂ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ. ಫ್ರೆಂಡ್ಸ್, Bauddha Dharma ಮತ್ತು ಇಸ್ಲಾಂ ಧರ್ಮ ಇದರಲ್ಲಿ ಯಾವುದು ಹಳೆಯ ಧರ್ಮ ಅಂದ್ರೆ Bauddha ಧರ್ಮವು ಇಸ್ಲಾಂ ಧರ್ಮಕ್ಕಿಂತ ಹಳೆಯ ಧರ್ಮ. ಯಾಕಂದ್ರೆ ಬೌದ್ಧ ಧರ್ಮವು ಕ್ರಿಸ್ತಪೂರ್ವ ಆರನೇ ಶತಮಾನದಲ್ಲಿ ಅಂದ್ರೆ ಸರಿಸುಮಾರು ಎರಡು ಸಾವಿರದ ಐನೂರು ವರ್ಷಗಳ ಹಿಂದೆಯೇ ಸ್ಥಾಪನೆಯಾಯಿತು. ಆದರೆ ಇಸ್ಲಾಂ ಧರ್ಮವು ಕ್ರಿಸ್ತ ಶಕ, ಕ್ರಿಸ್ತಪೂರ್ವ ಅಲ್ಲ, ಕ್ರಿಸ್ತ ಶಕ ಏಳನೇ ಶತಮಾನದಲ್ಲಿ ಸರಿಸುಮಾರು ಸಾವಿರದ ನಾನೂರು ವರ್ಷಗಳ ಹಿಂದೆ ಸ್ಥಾಪನೆಯಾಯಿತು. ಇದರಿಂದಲೇ ಗೊತ್ತಾಗುತ್ತೆ Bauddha ಧರ್ಮವು ಇಸ್ಲಾಂ ಧರ್ಮಕ್ಕಿಂತ ಸುಮಾರು ಬರೋಬ್ಬರಿ ಸಾವಿರದ ಮುನ್ನೂರು ವರ್ಷಗಳಷ್ಟು ಹಳೆಯದು ಎಂದು ಸ್ಪಷ್ಟವಾಗುತ್ತೆ. Bauddha ಧರ್ಮವು ಭಾರತದಲ್ಲಿ ಹುಟ್ಟಿದ ಒಂದು ಪ್ರಮುಖ ಧರ್ಮವಾಗಿದ್ದು ಇದನ್ನ ಗೌತಮ ಬುದ್ಧರು ಸ್ಥಾಪಿಸಿದರು. ಸಿದ್ಧಾರ್ಥ ಗೌತಮರು ಕ್ರಿಸ್ತಪೂರ್ವ ಐನೂರ ಅರವತ್ಮೂರರಿಂದ ನಾನೂರ ಎಂಬತ್ಮೂರರ ನಡುವೆ ನೇಪಾಳದ ಲುಂಬಿನಿಯಲ್ಲಿ ರಾಜಕುಮಾರನಾಗಿ ಜನಿಸಿದ್ರು. ಜೀವನದ ದುಃಖಗಳು, ವೃದ್ಧಾಪ್ಯ, ರೋಗ ಮತ್ತು ಸಾವು ಇವುಗಳ ಬಗ್ಗೆ ಚಿಂತಿಸಿ ಇವುಗಳಿಂದ ಮುಕ್ತಿಯನ್ನ ಪಡೆಯಲು ಅರಮನೆಯನ್ನ, ಅರಮನೆಯ ಸಂಭೋಗಗಳನ್ನು ತ್ಯಜಿಸಿ ಸನ್ಯಾಸಿಯಾದರು. ಅನೇಕ ವರ್ಷಗಳ ತಪಸ್ಸು ಮತ್ತು ಧ್ಯಾನದ ನಂತರ ಗೌತಮರು ಬೋಧ್ಗಯಾದಲ್ಲಿ ಬೋಧಿ ವೃಕ್ಷದ ಕೆಳಗೆ ಜ್ಞಾನೋದಯವನ್ನ ಪಡೆದುಕೊಂಡ್ರು. ಅಂದಿನಿಂದ ಅವರು ಬುದ್ಧ, ಜ್ಞಾನವನ್ನ ಪಡೆದವನು ಎಂದು ಕರೆಸಿಕೊಂಡ್ರು. ಬುದ್ಧರು ತನ್ನ ಜ್ಞಾನೋದಯದ ನಂತರ ತನ್ನ ಮೊದಲ ಧರ್ಮೋಪದೇಶವನ್ನ ಸಾರನಾಥದಲ್ಲಿ ನೀಡಿದರು. ಅವರ ಬೋಧನೆಗಳ ಮುಖ್ಯ ಸಾರಾಂಶವೇನೆಂದರೆ ನಾಲ್ಕು ಆರ್ಯ ಸತ್ಯಗಳು: ದುಃಖ, ದುಃಖಕ್ಕೆ ಕಾರಣ, ದುಃಖ ನಿವಾರಣೆ ಮತ್ತು ದುಃಖ ನಿವಾರಣೆಗೆ ಮಾರ್ಗ. ಅಷ್ಟಾಂಗ ಮಾರ್ಗ: ಸರಿಯಾದ ತಿಳುವಳಿಕೆ, ಸರಿಯಾದ ಕಲ್ಪನೆ, ಸರಿಯಾದ ಮಾತು, ಸರಿಯಾದ ನಡತೆ, ಸರಿಯಾದ ಜೀವನ, ಸರಿಯಾದ ಪ್ರಯತ್ನ, ಸರಿಯಾದ ಅರಿವು, ಸರಿಯಾದ ಧ್ಯಾನ. ಈ ಮಾರ್ಗಗಳು ದುಃಖದಿಂದ ಮುಕ್ತಿ ಮತ್ತು ನಿರ್ವಾಣವನ್ನ ಸಾಧಿಸಲು ಸಹಾಯ ಮಾಡುತ್ತವೆ. ಬುದ್ಧರ ಮರಣದ ನಂತರ ಅವರ ಬೋಧನೆಗಳನ್ನು ಅವರ ಶಿಷ್ಯರು ಮತ್ತು ನಂತರದ ರಾಜರು ಪ್ರಚಾರ ಮಾಡಿದರು. ಅಶೋಕನು ಬೌದ್ಧ ಧರ್ಮವನ್ನ ಭಾರತದಾದ್ಯಂತ ಮತ್ತು ಶ್ರೀಲಂಕಾ, ಆಗ್ನೇಯ ಏಷ್ಯಾ ಮತ್ತು ಮಧ್ಯ ಏಷ್ಯಾದಂತಹ ದೂರದ ದೇಶಗಳಿಗೆ ಹರಡಲು ದೊಡ್ಡ ಕೊಡುಗೆ ನೀಡಿದನು. Bauddha ಧರ್ಮವು ಏಷ್ಯಾ ಖಂಡದಾದ್ಯಂತ ವಿಶೇಷವಾಗಿ Sri Lanka, Thailand, Myanmar, China, Japan, Korea, Tibet, Vietnam ಇತ್ಯಾದಿ ದೇಶಗಳಲ್ಲಿ ವ್ಯಾಪಕವಾಗಿ ಹರಡಿದೆ. ಇದು ವಿಶ್ವದ ನಾಲ್ಕನೇ ಅತಿದೊಡ್ಡ ಧರ್ಮವಾಗಿದೆ. ಇನ್ನು ಇಸ್ಲಾಂ ಧರ್ಮವು ಏಕದೇವೋಪಾಸನೆಯ ಧರ್ಮವಾಗಿದ್ದು ಇದನ್ನ ಪ್ರವಾದಿ ಮೊಹಮ್ಮದ್ ಪೈಗಂಬರ್ ಅವರು ಸ್ಥಾಪಿಸಿದರು. ಬೌದ್ಧ ಧರ್ಮ ಸ್ಥಾಪನೆಯಾಗಿ ಸುಮಾರು ಸಾವಿರದ ಮುನ್ನೂರು ವರ್ಷಗಳ ನಂತರ ಇಸ್ಲಾಂ ಧರ್ಮವು ಕ್ರಿಸ್ತಶಕ ಏಳನೇ ಶತಮಾನದಲ್ಲಿ ಅರೇಬಿಯಾದ ಮೆಕ್ಕಾ ನಗರದಲ್ಲಿ ಉದಯಿಸಿತು. ಪ್ರವಾದಿ ಮೊಹಮ್ಮದ್ ಅವರು ಕ್ರಿಸ್ತಶಕ ಐನೂರ ಎಪ್ಪತ್ತರ ಸುಮಾರಿಗೆ ಮೆಕ್ಕಾದಲ್ಲಿ ಜನಿಸಿದರು. ಕ್ರಿಸ್ತಶಕ ಆರುನೂರ ಹತ್ತರ ಸುಮಾರಿಗೆ ಪ್ರವಾದಿ ಮೊಹಮ್ಮದ್ ಅವರಿಗೆ ಗುಹೆಯಲ್ಲಿ ದೇವರ ವಚನಗಳು ಬರಲು ಪ್ರಾರಂಭಿಸಿದ್ವು. ಈ ವಚನಗಳನ್ನು ನಂತರ ಕುರಾನ್ ಎಂಬ ಗ್ರಂಥದಲ್ಲಿ ಬರೆಯಲಾಯಿತು. ಮೊಹಮ್ಮದ್ ಅವರು ತಮ್ಮನ್ನು ಅಂತಿಮ ಪ್ರವಾದಿ ಎಂದು ಘೋಷಿಸಿಕೊಂಡರು. ನಂತರ ಮೆಕ್ಕಾದಿಂದ ಮದೀನಾಗೆ ಬಂದ ಮೊಹಮ್ಮದ್ ಪೈಗಂಬರ್ ಅವರು ಸಮುದಾಯದ ನಾಯಕತ್ವವನ್ನು ವಹಿಸಿಕೊಂಡ್ರು. ಇಸ್ಲಾಮಿಕ್ ರಾಜ್ಯಕ್ಕೆ ಅಡಿಪಾಯವನ್ನ ಹಾಕಿದ್ರು. ಅಲ್ಲಿಂದ ಇಸ್ಲಾಂ ಧರ್ಮವು ವೇಗವಾಗಿ ಬೆಳೀತು. ಇಸ್ಲಾಂ ಧರ್ಮವು ಪ್ರಸ್ತುತ ವಿಶ್ವದ ಎರಡನೇ ಅತಿದೊಡ್ಡ ಧರ್ಮವಾಗಿದ್ದು ಮಿಡಲ್ ಈಸ್ಟ್, ಉತ್ತರ ಆಫ್ರಿಕಾ, ಏಷ್ಯಾ ಮತ್ತು ಯುರೋಪ್ ಸೇರಿದಂತೆ ಪ್ರಪಂಚದಾದ್ಯಂತ ಹರಡಿಕೊಂಡಿದೆ. ಒಟ್ಟಾರೆಯಾಗಿ ಬೌದ್ಧ ಧರ್ಮವು ಇಸ್ಲಾಂ ಧರ್ಮಕ್ಕಿಂತಲೂ ಹೆಚ್ಚಿನ ಪ್ರಾಚೀನ ಇತಿಹಾಸವನ್ನು ಹೊಂದಿದೆ, ಹಳೆಯ ಧರ್ಮವಾಗಿದೆ. ಎರಡೂ ಧರ್ಮಗಳು ತಮ್ಮದೇ ಆದ ವಿಶಿಷ್ಟ ಬೋಧನೆಗಳು, ನಂಬಿಕೆಗಳು ಮತ್ತು ಇತಿಹಾಸವನ್ನು ಹೊಂದಿವೆ. ಇದು ಮಾನವನ ಇತಿಹಾಸ ಮತ್ತು ಸಂಸ್ಕೃತಿಯ ಮೇಲೆ ಅಗಾಧ ಪ್ರಭಾವ ಬೀರಿದೆ. ಆದರೆ ಇಸ್ಲಾಂ ಧರ್ಮದ ಇತಿಹಾಸದಲ್ಲಿ ಬಲವಂತದ ಮತಾಂತರದ ಅನೇಕ ಉದಾಹರಣೆಗಳಿವೆ. ಇಸ್ಲಾಂ ಸಾಮ್ರಾಜ್ಯಗಳ ವಿಸ್ತರಣೆಯ ಸಂದರ್ಭದಲ್ಲಿ ವಶಪಡಿಸಿಕೊಂಡ ಪ್ರದೇಶಗಳಲ್ಲಿ ಜನರನ್ನ ಇಸ್ಲಾಂಗೆ ಮತಾಂತರಗೊಳಿಸಲು ಒತ್ತಡವನ್ನು ಹೇರಲಾಗ್ತಿತ್ತು. ತೆರಿಗೆ ನೀತಿಗಳು, ಸಾಮಾಜಿಕ ಸ್ಥಾನಮಾನದ ಭರವಸೆಗಳು ಅಥವಾ ನೇರ ಬಲಪ್ರಯೋಗದ ಮೂಲಕ ಮತಾಂತರಗಳು ನಡೆದಿವೆ. ಧರ್ಮದಲ್ಲಿ ಯಾವುದೇ ಬಲವಂತವಿಲ್ಲ ಎಂದು ಕುರಾನ್ ಹೇಳಿದ್ರೂ ಇತಿಹಾಸದಲ್ಲಿ ಇದರ ಉಲ್ಲೇಖಗಳು ಆಗಿವೆ. ಮಿಡಲ್ ಈಸ್ಟ್, ಉತ್ತರ ಆಫ್ರಿಕಾ ಮತ್ತು ಭಾರತದಂತಹ ಪ್ರದೇಶಗಳಲ್ಲಿ ಇಸ್ಲಾಮಿಕ್ ಆಡಳಿತಗಾರರ ಅಡಿಯಲ್ಲಿ ದೊಡ್ಡ ಪ್ರಮಾಣದ ಬಲವಂತದ ಮತಾಂತರಗಳು ಸಂಭವಿಸಿದೆ ಎಂದು ಐತಿಹಾಸಿಕ ದಾಖಲೆಗಳು ತೋರಿಸುತ್ತವೆ. ಆದರೆ ಬೌದ್ಧ ಧರ್ಮವು ಮೂಲತಃ ಅಹಿಂಸೆ ಮತ್ತು ಶಾಂತಿಯುತ ಬೋಧನೆಗಳನ್ನು ಪ್ರತಿಪಾದಿಸುತ್ತೆ. ಬೌದ್ಧ ಧರ್ಮದ ಹರಡುವಿಕೆಯು ಹೆಚ್ಚಾಗಿ ಶಾಂತಿಯುತ ಮನವರಿಕೆ, ರಾಜರ ಪ್ರೋತ್ಸಾಹ ಮತ್ತು ವ್ಯಾಪಾರ ಸಂಬಂಧಗಳ ಮೂಲಕ ನಡೆದಿದೆ. ಇಸ್ಲಾಂ ರೀತಿಯ ಬಲವಂತದ ಮತಾಂತರಕ್ಕೆ ಬೌದ್ಧ ಧರ್ಮದಲ್ಲಿ ಯಾವುದೇ ಧಾರ್ಮಿಕ ಸಮರ್ಥನೆ ಇಲ್ಲ. ಇನ್ನು ಇಸ್ಲಾಂ ಧರ್ಮದ ಇತಿಹಾಸದಲ್ಲಿ ಧಾರ್ಮಿಕ ಯುದ್ಧಗಳು ಮತ್ತು ಸಾಮ್ರಾಜ್ಯಗಳ ವಿಸ್ತರಣೆಗಳು ಗಮನಾರ್ಹವಾಗಿವೆ. ಇಸ್ಲಾಮಿಕ್ ಸಾಮ್ರಾಜ್ಯಗಳು ಯುದ್ಧಗಳ ಮೂಲಕ ವಿಶಾಲ ಪ್ರದೇಶಗಳನ್ನು ವಶಪಡಿಸಿಕೊಂಡಿವೆ ಮತ್ತು ಈ ಯುದ್ಧಗಳಲ್ಲಿ ಧಾರ್ಮಿಕ ಅಂಶಗಳು ಕೆಲವೊಮ್ಮೆ ಮಹತ್ವದ ಪಾತ್ರ ವಹಿಸಿವೆ. ಅನೇಕ ಪ್ರದೇಶಗಳಲ್ಲಿ ಮಸೀದಿಗಳನ್ನು ನಿರ್ಮಿಸುವುದು, ದೇವಾಲಯಗಳನ್ನು ನಾಶಪಡಿಸುವುದು ಅಥವಾ ಬಲವಂತವಾಗಿ ಮತಾಂತರ ಮಾಡುವುದು ಸಂಭವಿಸಿದೆ. ಇನ್ನು ಬೌದ್ಧ ಧರ್ಮದ ವಿಚಾರಕ್ಕೆ ಬಂದರೆ, ಬೌದ್ಧ ಧರ್ಮವು ತನ್ನ ಮೂಲಭೂತ ತತ್ವಗಳಲ್ಲೇ ಅಹಿಂಸೆ ಮತ್ತು ಸಹಿಷ್ಣುತೆಯನ್ನು ಬೋಧಿಸುತ್ತೆ. ಬೌದ್ಧ ಧರ್ಮವು ಯಾವುದೇ ಯುದ್ಧ ಅಥವಾ ಆಕ್ರಮಣಕಾರಿ ಮಿಲಿಟರಿ ವಿಸ್ತರಣೆಯನ್ನ ಪ್ರೋತ್ಸಾಹಿಸೋದಿಲ್ಲ. ಇಸ್ಲಾಂ ಧರ್ಮದ ಇತಿಹಾಸದಲ್ಲಿ ಕಂಡುಬರುವಂತಹ ದೊಡ್ಡ ಪ್ರಮಾಣದ ವ್ಯವಸ್ಥಿತ ಅಂದರೆ ಆಕ್ರಮಣವನ್ನ ಮಾಡಲೇಬೇಕು, ಬೇರೆ ಧರ್ಮದ ಮೇಲೆ ಆಕ್ರಮಣವನ್ನ ಮಾಡಲೇಬೇಕು, ಬಲವಂತವಾಗಿ ಮತಾಂತರವನ್ನ ಮಾಡಲೇಬೇಕು, ಆಕ್ರಮಣಕಾರಿ ಯುದ್ಧಗಳು ಅಥವಾ ಸಾಮ್ರಾಜ್ಯಶಾಹಿ ವಿಸ್ತರಣೆಗಳಂತಿಲ್ಲ.
ಬೌದ್ಧ ಧರ್ಮದ ಆಕ್ರಮಣಕಾರಿ ನಡವಳಿಕೆಗಳು ಧರ್ಮದ ಮೂಲ ತತ್ವಗಳಿಗೆ ವಿರೋಧವಾಗಿದೆ. ಇದು ಸಾಮಾನ್ಯವಾಗಿ ಒಪ್ಪಿಕೊಳ್ಳಲಾಗುತ್ತೆ. ಇನ್ನು ಸಂಕ್ಷಿಪ್ತವಾಗಿ ಹೇಳೋದಾದರೆ, ಐತಿಹಾಸಿಕ ದಾಖಲೆಗಳು ಮತ್ತು ವಿದ್ವಾಂಸರ ಅಭಿಪ್ರಾಯಗಳ ಪ್ರಕಾರ ಇಸ್ಲಾಂ ಧರ್ಮವು ಬಲವಂತದ ಮತಾಂತರಗಳನ್ನು ಇತಿಹಾಸದುದ್ದಕ್ಕೂ ದೊಡ್ಡ ಪ್ರಮಾಣದಲ್ಲಿ ಮಾಡಿದೆ. ಇಸ್ಲಾಂ ಧರ್ಮದ ಇತಿಹಾಸವು ಯುದ್ಧಗಳು ಮತ್ತು ಸಾಮ್ರಾಜ್ಯಗಳ ವಿಸ್ತರಣೆಯ ಮೂಲಕ ದೊಡ್ಡ ಆಕ್ರಮಣಕಾರಿ ಸ್ವರೂಪವನ್ನು ಹೊಂದಿದೆ. ಆದರೆ ಬೌದ್ಧ ಧರ್ಮವು ಇಸ್ಲಾಂ ಧರ್ಮದ ರೀತಿ ಆಕ್ರಮಣಕಾರಿ ಧರ್ಮವಂತೂ ಅಲ್ಲ. ಇನ್ನು ಬೌದ್ಧ ಧರ್ಮ ಮತ್ತು ಇಸ್ಲಾಂ ಧರ್ಮಗಳ ನಡುವಿನ ಸಂಘರ್ಷವು ಮುಖ್ಯವಾಗಿ ಏಳನೇ ಶತಮಾನದ ನಂತರ ಇಸ್ಲಾಮಿಕ್ ಸಾಮ್ರಾಜ್ಯಗಳು ಮಧ್ಯ ಏಷ್ಯಾ ಮತ್ತು ಭಾರತದ ಕಡೆಗೆ ವಿಸ್ತರಿಸಿದಾಗ ಪ್ರಾರಂಭವಾಯಿತು. ಈ ಸಂಘರ್ಷವು ಮುಖ್ಯವಾಗಿ ಇಸ್ಲಾಮಿಕ್ ಸೇನಾ ಕಾರ್ಯಾಚರಣೆಗಳು ಮತ್ತು ವಿಸ್ತರಣೆಗಳಿಂದ ಪ್ರೇರೇಪಿಸಲ್ಪಡ್ತು. ಇದು ಬೌದ್ಧ ಧರ್ಮದ ಮೇಲೆ ಗಂಭೀರ ಪರಿಣಾಮವನ್ನು ಬೀರ್ತು. ವಿಶೇಷವಾಗಿ ಭಾರತದಲ್ಲಿ ಅದರ ಅವನತಿಗೆ ಕಾರಣವಾಯಿತು. ಹನ್ನೆರಡನೇ ಮತ್ತು ಹದಿಮೂರನೇ ಶತಮಾನದಲ್ಲಿ ಭಾರತದ ಮೇಲೆ ನಡೆದ ಇಸ್ಲಾಮಿಕ್ ಆಕ್ರಮಣಗಳು, ವಿಶೇಷವಾಗಿ ಗಜನಿಯ ನೇತೃತ್ವದಲ್ಲಿ ಬೌದ್ಧ ಧರ್ಮದ ಅವನತಿಗೆ ಪ್ರಮುಖ ಕಾರಣವಾಯಿತು. ನಳಂದ ಮತ್ತು ವಿಕ್ರಮಶೀಲ ವಿಶ್ವವಿದ್ಯಾನಿಲಯಗಳಂತಹ ಬೃಹತ್ ಬೌದ್ಧ ವಿಹಾರಗಳು ಮತ್ತು ಕಲಿಕಾ ಕೇಂದ್ರಗಳನ್ನು ನಾಶಪಡಿಸಲಾಯಿತು. ಸಾವಿರಾರು ಬೌದ್ಧ ಸನ್ಯಾಸಿಗಳನ್ನು ಸಾಮೂಹಿಕವಾಗಿ ಕೊಲ್ಲಲಾಯಿತು. ಅಮೂಲ್ಯ ಗ್ರಂಥಗಳನ್ನು ಸುಟ್ಟು ಹಾಕಲಾಯಿತು. ಇಸ್ಲಾಂನಲ್ಲಿ ಮೂರ್ತಿ ಪೂಜೆಯ ವಿರೋಧದಿಂದಾಗಿ ಬೌದ್ಧ ವಿಗ್ರಹಗಳನ್ನು ನಾಶಪಡಿಸಲಾಯಿತು. ಇಸ್ಲಾಮಿಕ್ ಆಕ್ರಮಣಗಳ ಮೊದಲು ಭಾರತದಲ್ಲಿ ಬೌದ್ಧ ಧರ್ಮವು ಅನೇಕ ರಾಜವಂಶಗಳಿಂದ ಬಲವಾದ ಆಶ್ರಯವನ್ನು ಪಡೆದಿತ್ತು. ಇಸ್ಲಾಮಿಕ್ ಆಡಳಿತಗಾರರ ಆಗಮನದ ನಂತರ ಈ ಆಶ್ರಯ ನಿಂತು ಹೋಯಿತು. ಇಸ್ಲಾಮಿಕ್ ಆಕ್ರಮಣಕಾರರು ಯಾವ ರೀತಿ ಹಿಂದೂಗಳ ಮೇಲೆ ಆಕ್ರಮಣವನ್ನ ನಡೆಸಿ ಅವರನ್ನ ಬಲವಂತವಾಗಿ ಮತಾಂತರಗೊಳಿಸಿದ್ರು, ಅದೇ ರೀತಿ ಬೌದ್ಧ ಧರ್ಮದ ಮೇಲೂ ಕೂಡ ಆಕ್ರಮಣವನ್ನ ನಡೆಸಿ ಬಲವಂತವಾಗಿ ಮತಾಂತರ ನಡೆಸಿದ್ರು. ಇಸ್ಲಾಂ ಧರ್ಮ ಎಷ್ಟೇ ಆಕ್ರಮಣವನ್ನ ನಡೆಸಿದ್ರೂ ಕೂಡ ಬೌದ್ಧ ಧರ್ಮವು ಪ್ರತಿ ಆಕ್ರಮಣವನ್ನ ಪ್ರತಿಕಾರವನ್ನ ತೀರಿಸಿಕೊಳ್ಳದೆ ಶಾಂತಿಯನ್ನ ಕಾಪಾಡಿಕೊಂಡೇ ಬಂದಿದೆ. ಏಷ್ಯಾದಲ್ಲಿ, ಪ್ರಪಂಚದಲ್ಲಿ ಶಾಂತಿಯನ್ನ, ಒಳ್ಳೆಯದನ್ನ ಹೇಳ್ಕೊಡ್ತಾನೆ ಬಂದಿದೆ. ಇದೇ ಕಾರಣಕ್ಕೇನೆ ಬೌದ್ಧ ಧರ್ಮವನ್ನ, ಬುದ್ಧರನ್ನ ಇಡೀ ಪ್ರಪಂಚ ಶಾಂತಿಯ ಸಂಕೇತವಾಗಿ ನೋಡೋದು. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಈ ಒಂದು ವಿಡಿಯೋ. ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಪ್ಪದೇ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಹಾಗೆ ವಿಡಿಯೋಗೊಂದು ಲೈಕ್ ಮಾಡ್ತಾ ವಿಡಿಯೋನ ಆದಷ್ಟು ಎಲ್ಲ ಕಡೆ ಶೇರ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡಿ, ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡಿ. Thanks for watching.